ಕೇಳ್ರಿ, ನಿನ್ನೆ ಕರ್ಸಿದ್ರು ಕೇಳ್ತಿತ್ರಿ. ಇವತ್ತ ನಾವು ಬಂದಿದ್ರಿ, ಇಡೀ ತಾಲೂಕು ಬಂದತ್ರಿ. ಒಟ್ಟ ನಾವು ಕೊಡೋರು.
बोलो भारत माता की। ದಯಮಾಡಿ ಕೇಳ್ಕೊತಾರೆ. बोलो भारत माता की।
ನಮಸ್ತೆ ಸರ್.
ಯಾರು ಮಾತಾಡಬೇಡ್ರಿ, ಯಾರು. ಕುಂಡ್ರಿ, ಕುಂಡ್ರಿ. ನೀವು ಯಾರಿಗೆ ಏನು ಅನ್ಬೇಡ್ರಿ, ಶಬ್ದ ಮಾತಾಡ್ಬೇಡ್ರಿ.
ನೋಡಿ ಒಟ್ಟ ಅವಕಾಶ.
ಸಾಕಷ್ಟು ಅನ್ಯಾಯಗಳು ಮೊದಲಿಂದ, ಈಗಿಂದಲ್ಲ, ಸುಮಾರು 20 ವರ್ಷಗಳಿಂದ ಅನ್ಯಾಯ ಅನುಭವಿಸ್ಕೊತ ಬಂದೆವು. ಯಾಕಂದ್ರೆ ಎಲ್ಲೋ ಅಲ್ಲಿ ಆಲಮಟ್ಟಿ ಡ್ಯಾಮ್ ಮಾಡ್ರಿ, ಅಲ್ಲಿ ಮುಂದಿನವ್ರಿಗೆ ಜಮೀನುಗಳು ನೀರಾವರಿ ಮಾಡ್ರಿ, ನಮ್ಮ ನೀರ ಮುಳುಗಡೆ ಸತ್ತೋದು. ಕೋಟಿ ಜಮೀನ 30 ಲಕ್ಷ ರೂಪಾಯಿ ಕೊಡಕತ್ರು, ಅಲ್ಲಿ ಲಕ್ಷ ಜಮೀನ ಕೋಟಿ ಕೋಟಿ ರೂಪಾಯಿ. ಅದು ಏನಾಗ್ತಿದೆ ಅನ್ಯಾಯ? ಎಷ್ಟ್ ಅನ್ಯಾಯ, ಎಷ್ಟ್ ಅನ್ಯಾಯ ಸಹಿಸ್ಕೋಬೇಕು ನಾವು? ಇವತ್ತ ಇದ್ದ ನೀರನ್ನ ಮತ್ತೆ ಬಿಜಾಪುರ ಜಿಲ್ಲೆಗೆ ಒಯ್ಯುದು ಅಂದ್ರೆ ನಾವು ಏನ್ ಕಟ್ಟಿ ಅವ್ರಿಗೆ ತಿಳಿವಾತ, ಇವ್ರು ಏನು ನಿಗಂಗಿಲ್ಲ, ಇವ್ರು ಏನು ಮಾಡ್ಕೋಕಾಗಿಲ್ಲ, ನಾವ್ ಎಷ್ಟ್ ಬೇಕಾದ್ರೆ ನೀರು ಏನು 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 ಅದೇ ತಿಳ್ಕೊಂಡಿರ್ಬೋದು. ಆದ್ರೆ ನಾವು ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ, ಯಾರು ಎಲ್ಲರೂ ನಾವು ಒಗ್ಗಟ್ಟಾಗಿ ನಿಂತೀವಂದ್ರ ಈ ಹೋರಾಟಕ್ಕೊಂದು ರೂಪರೇಷೆಯನ್ನು ಮಾಡ್ಕೊಂಡ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ವು ಅಂದ್ರೆ ನಮಗೆಲ್ಲ ನ್ಯಾಯ ಸಿಗುತ್ತೆ. ಏನಾಗ್ಲಿ ನೋಡು, ಇದೇ ಒಂದು ಪಾರ್ಟ್ 2 ಒಂದು.
ತಮಗೆ ಹೇಳ್ಯಾರು, ಯಾಕೆ ಮುಂಜಾನೆ ನಮಗೆ ಮಧ್ಯಾಹ್ನ 12 ಗಂಟೆ ಅಂತ ಹೇಳಿ ನಿಮಗ್ ನಾವು ಈ ಪಂಪ್ ಹೌಸ್ ಚಾಲೂ ಮಾಡಕ್ ಬಿಡಂಗಿಲ್ಲ ಅಂತ ಹೇಳಿ ಮಾತು ಕೊಟ್ರಿ ಅವತ್ತ. ಏಕಾಏಕಿ ಸಡನ್ ಆಗಿ ಬೆಳಿಗ್ಗೆ ಮುಂಜಾನೆ ನಮಗ್ ಗೊತ್ತಾಗ್ಲಾರ ರಾತ್ರೋರಾತ್ರಿ ತಮ್ಮ ಪೊಲೀಸ್ ಸಹಕಾರ ತಗೊಂಡ್ ಬೆಳಿಗ್ಗೆ ಮುಂಜಾನೆ ಮೋಟರ್ ಚಾಲೂ ಮಾಡಿದ್ರಿ. ಇದನ್ನ ಅಧಿಕಾರ ದುರ್ಬಳಕೆ ಮಾಡ್ಕೊಂಡ ಇದನ್ನ ಯಾಕೆ ಮಾಡಿದ್ರಿ ಕೇಳ್ಬೇಕಾಗಿತ್ತು. ಒಂದೇದ ನಿನ್ನಿಷ್ಟೆಲ್ಲ ನಾವು ತಾಲೂಕು ರೈತರು ಕೂಡಿವಿ, ಒಂದು ಜನ ಅಟ್ಟು ಮಾನವೀಯತೆ ಇಲ್ಲನ್ರಿ ನಮ್ಮ ತಾಲೂಕ್ನವ್ರು ಹೌದಲ್ರಿ? ಅವ್ರು ದಂಡಾಧಿಕಾರಿಗಳು ನಮ್ಮವ್ರು ಹೌದಲ್ರಿ? ಅವ್ರು ಎದಕ್ಕೆ ಬಿಡುವಾರ ತಮ್ಮ ಅಧಿಕಾರಿ ಎಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವ್ರಿ. CPI ಸಾಹೇಬ್ರು ಕೇಳಿದ್ವು, 11 ಗಂಟೆಗೆ ಸತ್ತ ಬರ್ತಾರೆ, 1 ಗಂಟೆ ತನಕ ಅವ್ರು ಏನು ಅನ್ನಿಲ್ಲ ಅಲ್ಲಿ. ಸಾಹೇಬ್ರು ಬರ್ತಾರ 5 ಗಂಟೆ ತನಕ, 5 ಗಂಟೆ ತನಕ ಆದ್ರೂ ಬರ್ಲಿಲ್ಲ. 5 ಗಂಟೆಕ ನಾವು ಬ್ಯಾರಿಕೇಡ್ ತಗೊಂಡು ಒಳಗೆ ಹೊರ ನಮ್ಮನ್ನ 10 ಮಂದಿ ಜೈಲ್ಗೆ ಹೋಗಿದ್ರಿ ಅವ್ರು. ನಾವ್ ಏನ್ ನುಕ್ಸಾನ್ ಮಾಡಿದ್ವಿ ತಮ್ಮ ಜೈಲ್ಗೆ ಹೋಗಿದ್ರು? ಬದಲ ನನಗೆ ಉತ್ತರ ಕೊಡ್ಬೇಕ. ನನ್ನ ಮೇಲೆ FIR ಬರ್ತಿದ್ರಿ, FIR ಆ ಕೈದಿಗಳ ಬುಕ್ನಾಗ ನಮ್ಮ ಹೆಸರು ಬರ್ತಿದ್ರ. ನಾವ್ ಏನ್ ಘಟನೆ ಮಾಡಿದ್ವಿ ಅನ್ನಕ್ ಅವ್ರು ನನಗೆ ಪ್ರೂಫ್ ಕೊಡ್ಬೇಕ್ರಿ. ಈಗ ಆ 10 ಮಂದಿಯಾಗ ನಾನು ಒಂದು ನಿನ್ನ ಜೈಲ್ಗೆ ಹೋದಾರ ಒಳಗ ನಾ ಏನ್ ಕೈದಿ ಒಳಗ ನನ್ನ ಬುಕ್ನಾಗ ಹೆಸರು ಬರ್ತಿದ್ರ. ನಾ ಏನ್ ಅಲ್ಲಿ ಘಟನೆ ಏನ್ರ ನಾ ಅದಕ್ಕೆ ಅವಾಚ್ಯ ಶಬ್ದ ಯೂಸ್ ಮಾಡಿನೋ, ಆ ಪಂಪ್ ಹೌಸ್ ಏನ್ರ ಕೆಟ್ಟ ಮಾಡಿನೋ? ರೈತರಿಗೆ ಹಿತಗ್ರಸ್ತ ಕೇಳಿವ್ರು ನಾವು. ಬರೀ ತಹಸೀಲ್ದಾರ್ನ ಕರ್ಸ್ರಿ, ಮೋಟರ್ ಬಂದ್ ಮಾಡಿದ್ ಕೇಳಿವು. ನಮ್ಮನ್ನ ಕರ್ಕೊಂಡು ಹೋಗಿ ಸ್ಟೇಷನ್ ಕುಂಡ್ರಿಸಿ FIR ಯಾಕೆ ಮಾಡ್ಸಾಕತ್ತಿದ್ರ ಅದನ್ನ ಕೇಳ್ಬೇಕಾಯ್ತು ನಾವು. ನಾವು ಅದಕ್ಕೆ ಹೋರಾಟ ನಿರಂತರ ಮಾಡಿದ್ಮೇಲೆ ನಮ್ಮ CPI ಸಾಹೇಬ್ರು ಬಂದು ಇಲ್ಲ ನಾ ಎಲ್ಲ ಹೇಳ್ತಾರ ಮತ್ತೆ ನಮ್ಗೆ ಚಾ ಕುಡಿಸಿ ನಮ್ಮನ್ನ ಪೇಪರ್ ಹಾಳಿ ಮೇಲೆ ಸಹಿ ಮಾಡಿ ಕಳಿಸಿದ್ರಿ. ಯಾಕೆ ಇಂಥ ಎಲ್ಲ ಘಟನೆ ಮಾಡಾಕ್ತಾರ ನಮ್ಗೆ ತಿಳಿಯೋದೈತಿ. ಎರಡು ಕೂತ್ರ ಕೊಡ್ಬೇಕ. ತಹಸೀಲ್ದಾರ್ ನಮ್ಮವ್ರು ಹೌದು ಅಲ್ಲೋ? ನಮ್ಮ ತಾಲೂಕು ದಂಡಾಧಿಕಾರಿಗಳು ಇಟ್ಟು ಕಿಮ್ಮತ್ರ ಐತಿಲ್ರಿ ಅವ್ರಿಗೆ. ತಾಲೂಕಿನ 20 ರೈತರು, 20 ಗ್ರಾಮದಿಂದ ರೈತರು ಬಂದೀವಿ ಇಲ್ಲಿ. ಅವ್ರಿಗೆ ಬರ್ಬೇಕಂತ ಮಾನವೀಯತೆ ಐತಿಲ್ರಿ ಇಲ್ಲಿಗೆ. ನಾವ್ ಏನು ಕೇಳಿಲ್ಲ, ಮತ್ತೇನು ಕೇಳಿಲ್ಲ ಅವ್ರನ್ನ. ತಹಸೀಲ್ದಾರ್ ಕರ್ಸ್ರಿ, ನಾವು ಮಾತಾಡ್ತೀವಿ. ಇದನ್ನ ಹೊರತುಪಡಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವ್ ಏನಾರ ಮಾತಾಡಿದ್ರ ಬೇಕಾದ್ರೆ ಎಲ್ಲಾರು ವಿಡಿಯೋ ಚೆಕ್ ಮಾಡ್ಕೋಬಹುದ್ರಿ. ನಾವ್ ಏನ್ ಮಾತಾಡ್ತಿದ್ರು ನಮ್ಮ ತಹಸೀಲ್ದಾರ್ ಹತ್ರ ಮಾತಾಡ್ತೀವಿ, ನೀವು ಕರ್ಸ್ರಿ. ಒಟ್ಟ ಬರಾಕ್ ತಯಾರಿಲ್ರಿ ಅವ್ರು. ನಿನ್ನೇನು ಬಂದಿಲ್ಲ. ದಯವಿಟ್ಟು ಇನ್ನು ಬೇರೆ ಬೇರೆ ವಿಷಯಗಳದಾವ, ತಾವೆಲ್ಲ ಇನ್ನ ನೀವೆಲ್ಲ ಹಂಚ್ಕೋರಿ, ಮತ್ತೆ ಒಳ್ಳೆ ಯತ್ನ ಮಾಡೋದಕ್ಕೈತಿ. ಎರಡನೇದು, ನಮ್ಮನ್ನ ಕರ್ಕೊಂಡು ಹೋಗಿರ್ಲ, ನಮ್ಮ ಮೇಲೆ ಯಾಕೆ FIR ಮಾಡೋಕೆ? ನಾವ್ ಏನ್ ಅಲ್ಲಿ ತಪ್ಪು ಘಟನೆ ಮಾಡ್ತೀವಿ ಅದನ್ನ ಹೇಳ್ರಿ ನಾವು. ನಮ್ಮ ಹಕ್ಕೈತ್ರಿ, ನಮ್ಮ ಹೊಳೆ ನೀರು ಹೋಕ್ಕವು, ನಾವು ಇಲ್ಲಿ ಹೇಳಿ ಸಂಬಂಧ ನಾವು ನಮ್ಮ ಹಕ್ಕ ಕೇಳಾಕತ್ತೀವಿ. ಅಲ್ಲಿ ಏನಾರ ನಾವು ಕೆಟ್ಟ ಘಟನೆ ಮಾಡಿದ್ರೆ ನಮ್ಮ ಮೇಲೆ ಮಾಡ್ಲಿ, ಬೇಡ ಅನ್ನಂಗಿಲ್ಲ. ಅದಕ್ಕೆ ಇಂಥವೆಲ್ಲ ಘಟನೆ ಆಗ್ಯಾರ, ತಮಗೂ ಸ್ವಲ್ಪ ಗೊತ್ತಿರ್ಲಿ ಅಂತ ಹೇಳಿದ್ವಿ. ಇದ್ರ ವಿಷಯ ಇಷ್ಟ, ಮತ್ತೊಂದೇನಿಲ್ಲ. 2 ದಿವಸದಿಂದ ಸತತವಾಗಿ ಇದೀವಿ ಕಾರ್ಯಕ್ರಮದಾಗ. ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡ್ರಿ. ತಮ್ಮ
ಮೂರನೇ ದಿನ ನಡೆದದ.
ಒಂದನೇ ದಿನ ಹೋರಾಟವನ್ನು ಕೌಂಟಿಗೆಯಲ್ಲಿ ಕೂಡಿದ್ವಿ ನಾವು. ನಮ್ಮ ಕೆಲವೊಂದು ನಮ್ಮ ಸೋಮಶೇಖರ್ ಸಂಗೀನವರು ಫೋನ್ ಮುಖಾಂತರ ಹೇಳಿರು, ಈ ರೀತಿ ಜಾಕಿಲ ಚಾಲೂ ಮಾಡುವಂಥ ಪೊಸಿಷನ್ ಐತಿ, ತಾವೆಲ್ಲರೂ ಬಂದ ಭಾಗಿಯಾಗ್ಬೇಕಂದಾಗ ನಾವೆಲ್ಲರೂ ಹೋಗಿದ್ವು. ನಾವು ಹೋಗಿ ನಾವು ಕೇಳಿದ್ವು. ಇಲ್ಲಿ ಬಂದಂಥ ಅಧಿಕಾರಿಗಳಾಗಲಿ, ಪೊಲೀಸರಾಗಲಿ, ಪತ್ರಕರ್ತರಾಗಲಿ, ಮಾಧ್ಯಮದವರಾಗಲಿ, ಎಲ್ಲರೂ ನಮ್ಮ ಆತ್ಮೀಗಳದಾರ. ಅವ್ರ ಜಾಗಕ್ಕೆ ನಮ್ಮ ಮಕ್ಕಳಿದ್ರು ಅವ್ರು ಏನೀಗ ನಮ್ಗೆ ಕೊಡ್ತಾರ ಅದನ್ನ ಮಾಡ್ಬೇಕಾಕತಿ. ನಮ್ಮ ತಮ್ಮಗಳ ಆ ಜಾಗಕ್ಕಿದ್ರು ಅದನ್ನ ಮಾಡ್ಬೇಕು, ಅವ್ರ ಕರ್ತವ್ಯ ಅದ. ಅವ್ರು ನಮ್ಮ ಮ್ಯಾಲೆ ಯಾರು ದುರುಪಯೋಗ ಮಾಡ್ಬೇಕಂತ ಬಂದಿಲ್ಲ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಅದೇ ನಾವು ಮಾಡ್ಲಕ್ಕೆ ತಪ್ಪನಾಗಿಲ್ಲ, ಅವ್ರಿಗೆ ಮಾಡಲಿ. ಆದ್ರೆ ನಮ್ಮ ಪರಿಸ್ಥಿತಿ ಏನು ಬಂದೈತಿ ಅನ್ನೋದು ನಾವು ನೀವು ಕೂತು ಇಲ್ಲಿ ಏನು ಹೊಡೆದ್ರು ನಮ್ಮನ್ನ ಯಾರು ಕೇಳಂಗಿಲ್ಲ. ಅವ್ರ ಮುಖಾಂತರ ಒಂದ ಮಾತು ಹೇಳಿದ್ರೆ ಅದೆಲ್ಲನೂ ಹಾಕಿರ್ತದೆ. ಇಲ್ಲಿ ನಡೆದಂಥ ಘಟನೆಗಳು ಅವ್ರು ತಿಳಿಸ್ಬೇಕು, ಏನಾಗೈತೆ ಅನ್ನೋದು ಅರ್ಥ ಮಾಡ್ಕೋಬೇಕು. ತಾವು ಒಬ್ಬರು ರೈತನ ಮಕ್ಕಳದಿರಿ, ನಿಮ್ಮೂ ಹೊಲಮನಿಗಳದಾವು. ಇಲ್ಲಿ ಬಂದಂಥವರು ಆ ರಗಡೆ ಅಧಿಕಾರಿಗಳನ್ನು ನೂರಾರು ಎಕರೆಗಳ ಭೂಮಿ ಇದಾವು, ಅವರು ಹೊಲ ಮನಿ ಮಾಡ್ತಾರೆ. ಆದ್ರೆ ನಮ್ಮ ಪರಿಸ್ಥಿತಿ ಏನೈತಿ, ಇವತ್ತು 300 ಫೂಟು 200 ಫೂಟ್ ನೀರು ಹಾಕಿದ್ರೆ ಸಾಕಷ್ಟು ನೀರು ಬೀಳ್ತಾವ, ಇಲ್ಲತ್ತೇನಿಲ್ಲ. ಆದ್ರೆ ನಮ್ಗೆ ಕುಡಿಯಾಕ ಬರಲ್ಲ, ನಾವು ಫಿಲ್ಟರ್ ನೀರು ಮಾಡಿ ಕುಡಿಬೇಕೀಗ ಅಂತ ನಮ್ಮ ಪರಿಸ್ಥಿತಿ ಬಂದೈತಿ. ಕೃಷ್ಣಾ ನದಿ 12 ತಿಂಗಳು ಹರಿತೈತಿ ಇಲ್ಲ ಅಂದ್ರೆ ನಾವು ನೀರು ಕುಡಿ ಅದನ್ನಿಲ್ಲ, ಆ ನೀರು ಕುಡಿಲಕ್ಕೆ ಬೇಕಿಲ್ಲ ನಮಗವು. ನಾವು ಫಿಲ್ಟರ್ ಮಾಡೇ ನೀರು ಕುಡಿಬೇಕು. ಇವತ್ತು ದನ ಸೂಕೆ ಕುಡಿಯಲ್ಲ ನಮ್ಮ ಕೃಷ್ಣಾ ನೀರು ಹಂಗಾಗಿದೀವು. ಅವ್ರಿಗೆ ಬೇಕಾದಷ್ಟು ಬೋರ್ ಹಾಕಿದ್ರು ತೆಂಗಿನ ನೀರು ಕುಡ್ದಂಗ ಅವ್ರಿಗೆ ಕುಡಿಲಾಕ ನೀರು ಅಂತ ಹೇಳಿ ಇವತ್ತ 0.25 ಇವತ್ತು ಎಷ್ಟು 0.25 ಅಂದ್ರೆ ಏನ 1 ರೂಪಾಯಿ ಚಾರಣೆ ಭಾಗ ಅವ್ರು ನೀರು ಒಯ್ತಾರ ಅಟ್ಟು. ಅದಕ್ಕೆ ಅವ್ರಿಗೆ ಎತ್ತಲಾಕ ಆಟ ನೀರ, ಅವ್ರು ಕುಡಿಲಾಕ ನೀರು ಐತೆ ಅವ್ರಿಗೆ.
ಅದನ್ನ ಬಂದ್ ಇಡಿಸ್ಬೇಕು ಅನ್ನುವಂಥ ಒಂದೇನ ವ್ಯವಸ್ಥೆ ನಡೆದತ್ಲೆ. ತಾವೆಲ್ಲರೂ ಒಂದು ಗಟ್ಟಿವಾದಂಥ ನಿಲುವು ತಗೋಬೇಕಾಗತ್ತೆ. ಈ ಒಂದು ತೊಡೆ ಜನ ಅದೀವಿ ನಾವು, 100 120 ಜನ ಕೂತೀವು, ಇನ್ನೊಂದು 100-150 ಜನ ನಿಂತ್ ನೋಡಾಕತ್ಯಾರ. ನಾವು ಇಟ್ಟರಿಂದನೂ ನಮ್ದು ನ್ಯಾಯ ಸಿಗ್ತತೆ ಅಂತಕ್ಕಂಥದ್ದು ನಾವು ವಿಚಾರ ಮಾಡ್ಬೇಕಾಕತಿ, ಸಿಗ್ತತೆ ಇಲ್ಲೋ. ಈಗ ಏನ್ ಮಾಡ್ತಾರ, ನಿನ್ನೆ ದಿನ ಒಂದು ಘಟನೆ ನೋಡಿದ್ವಿ ನಾವು, ಏನೂ ಸಕ್ಸಸ್ ಆಗೋಲ್ತಪ್ಪ. ತಹಸೀಲ್ದಾರ್ ಅವ್ರು ಬಂದ್ರು, ಕೇಳುವರು, ಚಾಲುವರೆ ಇಟ್ಟಾರು, ನಾವು ಅದನ್ನ ಬಂದ್ ಮಾಡ್ತೀವಿ ಅಂತೇಳಿ ನೀವೆಲ್ಲರೂ ಹೊಂಟಿದ್ರಿ. ಪೊಲೀಸರು ಒಂದು 10
ಇನ್ನು ಕೇವಲ ಒಂದು ವಾರದಲ್ಲಿ ಕೆಲವೊಂದು ಭಾಗದಲ್ಲಿ, ಕೆಲವೊಂದು ಪ್ರದೇಶದಲ್ಲಿ ನೀರೇ ಇಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಕಡು ಬೇಸಿಗೆಯಲ್ಲಿ ಈ ನೀರು ಎತ್ಕೊಂಡು ಹೋದರೆ, ಕುಡಚಿ ಬಬಲೇಶ್ವರ ಏತ್ ನೀರಾವರಿ ಮುಖಾಂತರ ನೀರನ್ನು ಎತ್ಕೊಂಡು ಹೋದದ್ದಾದರೆ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರ ಪರಿಸ್ಥಿತಿ ಏನು ಅನ್ನುವಂಥದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ಅನಿವಾರ್ಯತೆ ಇವತ್ತೆಲ್ಲ ರೈತರು ಮುಂದಿದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು RCS ಅವರು ಕೂಡ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ರೀಜನಲ್ ಕಮಿಷನರ್ ಸಾಹೇಬರು ಎಲ್ಲೋ ಯಾರೋ ಹೇಳ್ತಾರಪ್ಪ ಅಂತಂದ್ರೆ ಯಾರೋ ಮಾತಿನ ಒತ್ತಡಕ್ಕಾಗಿ ಮಣದ ಒಂದು ಆದೇಶ ಮಾಡೋದು ಸರಿಯಲ್ಲ. ನಮ್ಮ ದೃಷ್ಟಿ ತಪ್ಪಾದನ್ನು ಖಂಡಿಸ್ಬೇಕಾಗ್ತದೆ. ಯಾಕಂತಂದ್ರೆ ನೀರಿನ ಲಭ್ಯತೆ ಇತ್ತಂದ್ರೆ ಮಾಡಿ, ನಮ್ದೇನು ಪರವಾಗಿಲ್ಲ. ಅಲ್ಲಿ ರೈತರು ಅಷ್ಟೇ, ನಾವು ರೈತರು ಅಷ್ಟೇ. ನೀರಿನ ಲಭ್ಯತೆ ಇರ್ಲಾರ್ದಂಥ ಸಂದರ್ಭದಲ್ಲಿ ಆದೇಶ ಮಾಡಿ ಆ ಅಧಿಕಾರದ ಒಂದು ಬಲದಿಂದ ನೀರನ್ನು ಎತ್ಕೊಂಡು ಹೋಗೋದಪ್ಪ ಅಂತಂದ್ರೆ ಇಲ್ಲಿ ಏನು ಅದು ಯಾವ ವ್ಯವಸ್ಥೆ ಇವತ್ತಿದೆ ಅದ? ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗೋದಿಲ್ಲ. ಆಕತ್ತಿಲ್ಲ ಹೇಳ್ರಿ ನೋಡೋಣ ಬೇಕಾರ, ಆಕತ್ತಿಲ್ಲ. ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತದ. ಒಬ್ಬ ರೈತನ ಕೊಂದು ಇನ್ನೊಬ್ಬ ರೈತರು ಬದುಕಬೇಕಾಗಿರ್ತಕ್ಕಂಥದ್ದು ಎಲ್ಲಿ ಯಾವ ನ್ಯಾಯ ಇದು? ಕಾಡು ಪ್ರಾಣಿಗಳನ್ನ ನಾವು ನೋಡ್ತೀವಿ. ನಾವು ಕಾಡು ಪ್ರಾಣಿಗಳಲ್ಲಿ ಒಂದು ಚಾನಲ್ ಬರ್ತದೆ TV ಒಳಗೆ. ಯಾವ ಚಾನಲ್ ಅದು? ಡಿಸ್ಕವರಿ ಚಾನಲ್ ಅಂತ ಬರ್ತದ. ಆ ಡಿಸ್ಕವರಿ ಚಾನಲ್ದಾಗ ಒಂದು ಪ್ರಾಣಿನ ಕೊಂದು ಇನ್ನೊಂದು ಪ್ರಾಣಿ ಬದುಕ್ತದ. ಅದು ಪ್ರಾಣಿಗಳ ಸಂಪ್ರದಾಯ. ಇವತ್ತು ನಾವು ಮಾನವರು, ನಾವು ರೈತರು, ನಾವು ರೈತರಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ರೈತರ ಕೊಂದು ಇನ್ನೊಬ್ಬ ರೈತರು ತಿಂದಕ್ಕಿಸಿನ ಬದುಕ್ಬೇಕಾ? ಇದ್ಯಾವ ನ್ಯಾಯ ಇದು?